ಎಲ್ಲರಿಗೂ ನಮಸ್ತೆ. ಬಲಿ ನೀಡುವುದನ್ನು ನಿಲ್ಲಿಸಲು ತೆಂಗಿನಕಾಯಿಯ ಬಳಕೆ. ಕೊಬ್ಬರಿ ಕಾಯಿಗೆ ಮೂರು ಕಣ್ಣುಗಳು ಏಕೆ? ತೆಂಗಿನಕಾಯಿ ರೂಪವನ್ನು ಮಾನವ ಎಂದು ಪರಿಗಣಿಸಲಾಗುತ್ತೆ. ತೆಂಗಿನಕಾಯಿಯನ್ನು ಮಾನವ ತಲೆಬುರುಡೆಗೆ ಹೋಲಿಸಲಾಗುತ್ತೆ. ಇದಲ್ಲದೆ ತೆಂಗಿನ ನಾರು ಮಾನವ ಕೂದಲಿನಂತೆ. ಆದ್ದರಿಂದ ಮನುಷ್ಯರು ಯಾವುದೇ ಧಾರ್ಮಿಕ ಅಥವಾ ಸಾಂಪ್ರದಾಯಿಕ ವ್ಯವಹಾರಗಳಲ್ಲಿ ಪ್ರಾಣಿಗಳು ಅಥವಾ ಮನುಷ್ಯರನ್ನು ಬಲಿ ಕೊಡುವ ಬದಲು ತೆಂಗಿನಕಾಯಿಯನ್ನು ಬಳಸಲಾರಂಭಿಸಿದರು. ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಗೆ ಬಹಳ ಮಹತ್ವವಿದೆ ಹಾಗೂ ಪವಿತ್ರವೆಂದು ಪರಿಗಣಿಸಲಾಗಿದೆ. ತೆಂಗಿನಕಾಯಿಯನ್ನು ಕ್ವೀನ್ಸ್ ಎಂದು ಕರೆಯುತ್ತಾರೆ. ತೆಂಗಿನಕಾಯಿಯನ್ನು ಖಂಡಿತವಾಗಿಯೂ ಪೂಜೆ ಅಥವಾ ಇತರ ಯಾವುದೇ ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತೆ. ಯಾವುದೇ ಶುಭ ಕಾರ್ಯ, ಹೊಸ ಮನೆ, ಅಂಗಡಿ, ಹೊಸ ವಾಹನ, ವಾಹನ ಖರೀದಿ ತೆಂಗಿನಕಾಯಿ ಒಡೆಯುವ ಸಂಪ್ರದಾಯವಿದೆ. ತೆಂಗಿನಕಾಯಿಯು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ತ್ರಿಮೂರ್ತಿಗಳ ಮೂರ್ತರೂಪವಾಗಿದೆ. ಮನೆಯಲ್ಲಿ ತೆಂಗಿನ ನೀರನ್ನು ಚಿಮುಕಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಹಿಂದೂ ಸಂಪ್ರದಾಯದಲ್ಲಿನ ನಂಬಿಕೆಯ ಪ್ರಕಾರ ತೆಂಗಿನಕಾಯಿಯ ಮೇಲೆ ಮೂರು ಕಣ್ಣುಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ಸಂಬಂಧಿಸಿವೆ ಎಂಬ ಮಾಹಿತಿ ಕೂಡ ಇದೆ. ಬಲಿ ಪದ್ಧತಿಯನ್ನು ನಿಲ್ಲಿಸಲು ತೆಂಗಿನಕಾಯಿಯ ಬಳಕೆ. ಕೊಬ್ಬರಿಕಾಯಿಯನ್ನು ತೆಂಗಿನಕಾಯಿ ಎಂದು ಕರೆಯುತ್ತಾರೆ. ತೆಂಗಿನಕಾಯಿಯ ಬಗ್ಗೆ ಮಹತ್ವದ ಪೌರಾಣಿಕ ನಂಬಿಕೆಯೂ ಕೂಡ ಇದೆ. ಒಮ್ಮೆ ಶ್ರೀ ಮಹಾವಿಷ್ಣು ಲಕ್ಷ್ಮಿಯೊಂದಿಗೆ ಭೂಮಿಗೆ ಬಂದರು. ಆಗ ಲಕ್ಷ್ಮೀದೇವಿಯು ಅವಳೊಂದಿಗೆ ಕಾಮಧೇನು ಮತ್ತು ತೆಂಗಿನ ಗಿಡವನ್ನು ಭೂಮಿಗೆ ತಂದಳು. ಮತ್ತೊಂದು ನಂಬಿಕೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಭೂಮಿಯ ಮೇಲೆ ಮಾನವ ಮತ್ತು ಪ್ರಾಣಿಗಳ ನಡುವೆ ಬಲಿ ಕೊಡುವ ಅಭ್ಯಾಸವನ್ನು ಮಾಡಲಾಗುತ್ತಿತ್ತು. ಈ ಬಲಿಯನ್ನು ನಿಲ್ಲಿಸಲು ತೆಂಗಿನಕಾಯಿಯನ್ನು ಬಳಸಲಾಗಿತ್ತು.
ಏಕೆಂದರೆ ತೆಂಗಿನಕಾಯಿ ರೂಪವನ್ನು ಮಾನವ ಎಂದು ಪರಿಗಣಿಸಲಾಗುತ್ತೆ. ತೆಂಗಿನಕಾಯಿಯನ್ನು ಮಾನವ ತಲೆಬುರುಡೆಗೆ ಹೋಲಿಸಲಾಗುತ್ತೆ. ಇದಲ್ಲದೆ ತೆಂಗಿನ ನಾರು ಮಾನವ ಕೂದಲಿನಂತೆ. ಅದರಿಂದ ಮನುಷ್ಯರು ಯಾವುದೇ ಧಾರ್ಮಿಕ ಅಥವಾ ಸಾಂಪ್ರದಾಯಿಕ ವ್ಯವಹಾರಗಳಲ್ಲಿ ಪ್ರಾಣಿಗಳು ಅಥವಾ ಮನುಷ್ಯರನ್ನು ಬಲಿ ಕೊಡುವ ಬದಲು ತೆಂಗಿನ ತೆಂಗಿನಕಾಯಿಯನ್ನು ಬಳಸಲಾಗುತ್ತೆ. ತೆಂಗಿನಕಾಯಿಗೆ ಸಂಬಂಧಿಸಿದ ಪೌರಾಣಿಕ ಕತೆ ಗೊತ್ತಾ ನಿಮಗೆ? ಪುರಾಣಗಳ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಸತ್ಯವ್ರತ ಎಂಬ ರಾಜನು ಆಳುತ್ತಿದ್ದನು. ಋಷಿ ವಿಶ್ವಾಮಿತ್ರರು ಸತ್ಯವ್ರತನ ರಾಜ್ಯದಲ್ಲಿ ವಾಸಿಸುತ್ತಿದ್ದರು. ಒಮ್ಮೆ ವಿಶ್ವಾಮಿತ್ರ ಋಷಿ ತಪಸ್ಸು ಮಾಡಲು ಕಾಡಿಗೆ ಹೋದರು. ಆಗ ವಿಶ್ವಾಮಿತ್ರ ಬಹಳ ಹೊತ್ತಾದರೂ ಮನೆಗೆ ಹಿಂತಿರುಗಿರಲಿಲ್ಲ. ಇದರೊಂದಿಗೆ ವಿಶ್ವಾಮಿತ್ರನ ಕುಟುಂಬ ಹಸಿವು ಮತ್ತು ಬಾಯಾರಿಕೆಯಿಂದ ಕಾಡಿನಲ್ಲಿ ಅಲೆಯಲು ಪ್ರಾರಂಭಿಸಿತು. ರಾಜ ಸತ್ಯವ್ರತನು ಈ ಕುಟುಂಬವನ್ನು ನೋಡಿದನು. ಋಷಿ ವಿಶ್ವಾಮಿತ್ರನು ರಾಜನ ಆಸ್ಥಾನವನ್ನು ತಲುಪಿದನು ಮತ್ತು ರಾಜ ಸತ್ಯವ್ರತನಿಗೆ ಧನ್ಯವಾದ ಹೇಳಿದನು. ನಂತರ ರಾಜನು ಅವನ ಕೃತಜ್ಞತೆಗೆ ಪ್ರತಿಯಾಗಿ ವರವನ್ನು ಕೋರಿದನು. ಮಹರ್ಷಿ ವಿಶ್ವಾಮಿತ್ರರು ರಾಜನಿಗೆ ಅನುಮತಿ ನೀಡಿದರು. ಆಗ ರಾಜನು ಋಷಿಗೆ ತಾನು ಬದುಕಿರುವಾಗಲೇ ಸ್ವರ್ಗಕ್ಕೆ ಹೋಗಬೇಕೆಂದು ಹೇಳಿದನು. ಇದರೊಂದಿಗೆ ಋಷಿ ವಿಶ್ವಾಮಿತ್ರನು ತನ್ನ ತಪಸ್ಸಿನ ಶಕ್ತಿಯನ್ನು ಧಾರೆ ಎರೆದು ನೇರವಾಗಿ ಸ್ವರ್ಗಕ್ಕೆ ಕರೆದುಕೊಂಡು ಮಾರ್ಗವನ್ನು ಸಿದ್ಧಪಡಿಸಿದನು. ಭೂಮಿ ಮತ್ತು ಸ್ವರ್ಗದ ನಡುವೆ ಮತ್ತೊಂದು ಸ್ವರ್ಗವನ್ನು ನಿರ್ಮಿಸಿದಾಗ ಸತ್ಯವ್ರತನು ಹೀಗೆ ಸ್ವರ್ಗವನ್ನು ತಲುಪಿದಾಗ ಇಂದ್ರನು ಸತ್ಯವ್ರತನನ್ನು ಸ್ವರ್ಗದಿಂದ ಕೆಳಗೆ ತಳ್ಳಿದನು. ಸತ್ಯವ್ರತನು ಭೂಮಿಯ ಮೇಲೆ ಬೀಳು ಬೀಳುತ್ತಿರುವಾಗ ವಿಶ್ವಾಮಿತ್ರನು ಪ್ರಾರ್ಥಿಸಿದನು. ಅವನು ಇಡೀ ಘಟನೆಯನ್ನು ಋಷಿಗೆ ಹೇಳಿದನು. ಅದನ್ನು ಕೇಳಿ ವಿಶ್ವಾಮಿತ್ರ ಋಷಿ ಕೋಪಗೊಂಡರು. ಆಗ ವಿಶ್ವಾಮಿತ್ರ ಋಷಿಯು ತನ್ನೆಲ್ಲ ತಪಸ್ಸುಗಳನ್ನು ಮಾಡಿ ಸ್ವರ್ಗ ಮತ್ತು ಭೂಮಿಯ ನಡುವೆ ಇನ್ನೊಂದು ಸ್ವರ್ಗವನ್ನು ಸೃಷ್ಟಿಸಿದನು.
ಹೀಗೆ ಭೂಮಿ ಮತ್ತು ಸ್ವರ್ಗದ ನಡುವೆ ಮತ್ತೊಂದು ಸ್ವರ್ಗವನ್ನು ನಿರ್ಮಿಸಿದಾಗ ಅದನ್ನು ಸ್ತಂಭದಿಂದ ಭೂಮಿಗೆ ಸಂಪರ್ಕಿಸಲಾಯಿತು. ಅದನ್ನು ನಂತರ ಆ ಸ್ತಂಭ ಕಂಬವು ತೆಂಗಿನ ಮರದ ಕೊಂಬೆಯಾಗಿ ಮತ್ತು ರಾಜನ ತಲೆ ತೆಂಗಿನಕಾಯಿಯಾಗಿ ಮಾರ್ಪಟ್ಟಿತು ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ತೆಂಗಿನಕಾಯಿಯ ಆಕಾರವು ಮಾನವ ತಲೆಬುರುಡೆಯನ್ನು ಹೋಲುತ್ತದೆ ಎಂದು ದಂತಕಥೆಯೊಂದು ಹೇಳುತ್ತದೆ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.